ಅಳಿಯ, ಏ ಅಳಿಯ,
ಏ ಯಾರು ಬದ ಮರ? ಏ ಅಡಿಗೆ ಆಗಿಲ್ಲ, ಮುಂದೆ ಹೋಗೋ ಮರ.
ಹಾ ಲೇ ಅಳಿಯ, ನಾನ್ ಲೇ ಸಂಗ್ಯಾ, ನಿಮಾವ ನಿಮಾವಲೇ.
ಅಯ್ಯೋ ಮಾವ, ಸಂಗ್ಯಾ ನಮ್ಮ ಮಾವ.
ಹಾ ಹ್ಞೂನ
ಮಾವ ಬಾರ, ನೀ ಏನ?
ಹ್ಞೂನಪ್ಪ.
ನಾನು ಯಾರ ಭಿಕ್ಷಕರು ಬಂದ್ರ ಅಂತ ತಿಳ್ಕೊಂಡಿದ್ದೆ.
ಏನ್ಲೇ ಮಗನ,
ಏ ಬೇಜಾರಾಗ್ಬೇಡಪ್ಪ ಮಾವ.
ಏನಿಲ್ಲ, ಭಾಳ ದಿವಸ ಆಗಿತ್ತು ನನಗೂ.
ಹಾಂ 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 ಹಾಂ.
ಮಗಳು ನೋಡಂಗ ಆತ್ಪ ನನಗೆ.
ಏ ಚಲೋ ಆತ ಮಾವ ಬಂದಿದ್ದೆ.
ಮತ್ತೆ ಮಗಳು ನೋಡಿ ಮತ್ತೆ ನಿನಗೂ ನೋಡ್ಕೊಂಡು ಹೋಗೋದ ಆತಲ್ಲ.
ಚಲೋ ಭಾಳ ಒಳ್ಳೆ ಕೆಲಸ ಮಾಡಿದೆ ಮಾವ ನೀನು.
ಹ್ಞೂನಪ್ಪ, ಏನ್ ಮಾಡತ್ತಾಳ ಮಗಳು?
ಏ ಅವನು ಒಳಗೆ ಅಡಿಗೆ ಮಾಡತ್ತದ.
ಮಾಡ ಏನ ಅಂದಿಲ್ಲ?
ಹಾಂ, ಅವ್ರ ಅವ್ವ ಅಡ್ಗೆ ಮಾಡಾಕತ್ತಾಳ ಅಂತಂದೆ.
ಹಾ, ಹಿಂಗಂದೇನ.
ಹ್ಞೂ ಹ್ಞೂ.
ನಡಿ ನಡಿ, ಹೊಟ್ಟೆ ಹೊಸ್ತಾವ.
ಬಾ ಮಾವ ಉಣ್ಣು.
ಹಾ ನಡಿ. ಏ ಅಲ್ಲೇನ್ ಮಾಡ್ತಿಲ್ಲ, ಇಲ್ಲೇ ಒಂದ್ ಎರಡು ಚೇರ್ ತೊಗೊಂಬ, ಇಲ್ಲೇ ಕುಂದ್ರನ, ಗಾಳಿ ಕುಂದ್ರನ,
ಒಳಗೆ ಕುಂದ್ಬಿಡಣ. ಚೇರ್ ಅದಕ್ಕ ಮಾವ, ಆರಾಮ್ ಕುಂದ್ರ ಬಾ ಬಾ.
ಆರಾಮ್ ಕುಂತ ಬಿಡಣ.
ಮಾವ ಒಳಗೆ ಇರ್ತು ಬಿಡ್ತಾಳಾಕಿ. ಏನ ನಿಮ್ಮಪ್ಪ ಬಂದಾನ ಬಾರ ಮರಳ, ಬರೇ ಒಳಗೆ ಇರ್ತ ಹೋಗತ್ತ.
ಆರಾಮದಿ ಅಪ್ಪಾಜಿ?
ಹಾ ಆರಾಮದಿ ನೋಡುವ, ನೀ ಆರಾಮದಿಯಾ?
ನಾನು ಆರಾಮದನಿ.
ನೋಡುವ, ಭಾಳ ದಿವಸ ಆಗಿತ್ತ, ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಹಾ. ಹೌದಾ?
ಆರಾಮದಿಯಲ್ಲ?
ಆರಾಮದನಿ.
ಹ್ಮ್.
ತಂಗಿ ಹೆಂಗದಾಳ?
ಏ ಆಕಿನ ಆರಾಮದಾಳವ, ಅವನ ಆರಾಮದಾಳವೆ, ಎಲ್ಲಾರು ಆರಾಮದಾರ ನೋಡ್ಬೆ.
ಅವ್ವ? ಹೌದಾ? ಊರಾಗೆಲ್ಲಾರ ಆರಾಮದಾರ? ನೀ ಏನಪ್ಪಾಜಿ ಅಷ್ಟು ಹೊರಗೆ ಹೋಗಿ ನೀನು?
ಏನು ಆ ಕೆಲಸ ಇವೆ, ಕೆಲ್ಸದ ಒತ್ತಡ ಅಲ್ಲ, ಹಿಂಗಾಗಿ ಸ್ವಲ್ಪ ಉದ್ರಾವೆ ಉದ್ರ್ಯಾವು.
ಹಾ. ಹಾ. ಕೂದ್ಲಾನು ಉದ್ರಿಗ್ಯಾವು, ಸೊರ್ಗಿದಿ. ಊಟ ಮಾಡ್ತಿಲ್ಲ ಕರೆಕ್ಟಾಗಿ?
ಮಾಡ್ತೀನಿ ಬೇ ಊಟ.
ಹಾ.
ಊಟ ಊಟ ಬಿಟ್ಟು ಏನು ಮಾಡಂದಿ, ಮಾಡ್ತೀನಿ ಬೇವ.
ಮಾತಾಡ್ಕೊಂಡ್ ಕುಂದಿರ್ತೀಯ, ಪಾಪ ನಿಮ್ಮ ಅಪ್ಪಗೆ ಏನು ತಂದ ಕೊಡ್ತೀಯ?
ಅಪ್ಪಾಜಿ, ಬೆಳಿಗ್ಗೆನ ಬಿಟ್ಟಿನ ಊರು ಹೊಟ್ಟೆಸ್ತತನ ತಡಿ, ಅನ್ನ ಸಾರು ಮಾಡೀನಿ, ನುಗ್ಗಿಕಾಯಿ ಸಾಂಬಾರ್ ಮಾಡೀನಿ, ತಗೊಂಬರ್ತೇನೆ.
ಹ್ಞೂ ಬೇ. ಯವ್ವ ನೋಡ್ಬೇ, ನನಗೆ ಊಟ ಗೀಟ ಏನು ಬೇಡ, ಈ ಚುರುಮುರಿ ಅಂದ್ರೆ ಭಾಳ ಪ್ರೀತಿ ಬೇ ನಾನು.
ಹಾ. ಹಾ.
ಸ್ವಲ್ಪ ಚುರುಮುರಿ ತೊಗೊಂಬಂದ್ಬಿಡ್ವೆ.
ಹಾ, ಅದಾವ ತಡಿ, ಅದಾವ ತರ್ತೀನಿ.
ಹಾಂ ತೊಗೊಂಬರ್ರಿ. ಹಾಂ
ಹಾ.
ಮಂಡಕ್ಕಿ ಅಂದ್ರೆ ಅಷ್ಟು ಪ್ರೀತಿ ಅಂದ್ರೆ ನಿಮಗೆ?
ಹೌದ್ಲೇ, ಯಾಕಂದ್ರೆ ನಾನು ಹುಬ್ಬಳ್ಳಿಯಾಗ ಗಿರ್ಮಿಟ್ ಮಾಡ್ತಿದ್ದೆ.
ಹಾಂ ಹಾಂ ಹಾಂ. ಹೌದು ಬಿಡ್ರಿ, ಕೇಳೇನಿ.
ಹಾಂ, ಅದು ರೇಣುಕುಮಾರ್ ಸಂಸ್ಥಾನ ಮಠ ಅಂತೇಳಿ ನಮ್ಮ ಮಾವಾರವ್ರ ನಮ್ಮ ಅಕ್ಕಾರ ಅವ್ರಿಗೆ ಕೊಟ್ಟೈತಿ.
ಹಾಂ ಹಾಂ ಹಾಂ. ಹೌದನ್ರಿ?
ಅವ್ರು ಇಟ್ಟು ಕೊಟ್ಟಿದ್ರಲ್ಲ, ಅಲ್ಲಿ ದಿನ ಸ್ವಲ್ಪ ಸ್ವಲ್ಪ ತಿಂದು ತಿಂದು ನಂಗೆ ದಿನ ಚುರುಮುರಿ ತಿನ್ಲಿಲ್ಲ ಅಂದ್ರೆ ನಂಗೆ ಸಮಾಧಾನನೇ ಇರಂಗಿಲ್ಲ.
ಹಾಂ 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 ಹಾಂ. ಹೌದು, ಒಬ್ಬೊಬ್ಬರು ಹ್ಯಾಬಿಟ್ ಬಿಡ್ರಿ ಅದು.
ಹ್ಞೂ, ಹಿಂಗಾಗಿ ಚುರುಮುರಿ ಅಂದ್ರೆ ಭಾಳ ಇಷ್ಟಪ್ಪ ನಾನು.
ಹಾಂ. ಏ ಅಡ್ಡಿ ಇಲ್ಲ ಬಿಡ್ರಿ.
ಹ್ಞೂ ಹ್ಞೂ.
ಏ ಈಗ ಮಗಳು ತರಾಕತ್ತಾಳಲ್ರಿ, ತಿಂದು ಹೋಗ್ರಿ.
ಏ ತಡ್ಲಪ್ಪ. ಹ್ಞೂನಪ್ಪ, ತಿಂತೀನಿ.
ಆಯ್ತು, ನುಗ್ಗಿಕಾಯಿ ಸಾರು.
ರಾತ್ರಿ ಮಾಡೋಣಪ್ಪ ಅವನ್ನೆಲ್ಲ.
ಓ ರಾತ್ರಿನ ಐತೇನ್ರಿ ಪ್ರೋಗ್ರಾಮ್?
ಹ್ಞೂ
ಹಾಂ ಹಾಂ ಆಯ್ತು. ಲಘು ಬಾರ ಮರಳ, ಹೋದ್ರ ಅತ್ತಾಗ ನೋಡ್ರಿಪ್ಪ.
ಬರ್ಲಿ ಬಿಡತ್ತಮ್ಮ, ಬರ್ಲಿ ಬರ್ಲಿ ಬರ್ಲಿ
ಏನಂಗ ಉಣ್ಕೊಂತ
ಬರ್ಲಿ ಬರ್ಲಿ.
ಅಪ್ಪಾಜಿ.
ಹಾಂ ತಾರ್ವಿ ನೋಡಪ್ಪ, ಮಗಳು ತಂದು ಬಿಡ.
ನೋಡ್ರಿ, ನಿಮ್ಮ ಫೇವ್ರೇಟ್ ಅಂತಂದ್ರೆ.
ಹಾಂ ಹಾಂ ಹಾಂ.
ಹಾಂ ಅಡ್ಡಿ ಇಲ್ಲ ಬಿಡ್ರಿಪ್ಪ.
ಮಾವರ ಊರಾಗ ಮಳಿ ಗಿಳಿ ಹಾಂ
ಆ ಆಗೈತಪ್ಪ ಮಳಿ ಎಲ್ಲ ಚಲೋ ಆಗೈತಪ್ಪ ಮಳಿ.
ಹಾಂ ಚಲೋ ಆಗೈತ್ರಿ.
ಏ ಚಲೋ ಆಗೈತಪ್ಪ.
ಹಾಂ ತೋರ್
ಹಾಂ ತಗೊಂಡು ತಗೊಂಡು.
ಮಾವರ ಏನ ಮಗಳು ನೀರು ಪಾರು ಅವು ಇವು ಭಾಳ ಕೆಲಸ ಮಾಡ್ತಾಳ ತಂಗಿ ಅಂತ ಕೇಳ್ಪಟ್ಟೆ.
ಆ ಹ್ಞೂನಪ್ಪ, ಇವ್ರ ತಂಗಿ ಸಣ್ಣಕಿ ಮನ್ಯಾಗ ಎಲ್ಲ ಹಾಕಿದಪ್ಪ ಕೆಲಸ, ನೀರಿಂದ ಗೀರಿಂದ ಎಲ್ಲ ಹಾಕಿದಪ್ಪ.
ಏ ಆಕಿದ ಹೇಳ್ತಿರ್ತಾಳ್ರಿ ಈಕಿನೂ. ಹೌದ್ರಿ, ನೋಡಲ್ಲ ಎಲ್ಲ ಆಕಿನ ಮಾಡ್ತಾಳ ಮನ್ಯಾಗ.
ಈಗಿನೂ ಮುಂಚೆ ಆಕಿಕ್ಕಿಂತ ಮುಂಚೆ ಈಗಿನೂ ಮಾಡಿಲ್ಲಪ್ಪ ಮನ್ಯಾಗೆ.
ಏನು ಮಾಡಂಗಿಲ್ಲ ಇಲ್ಲಪ್ಪ.
ನಾನು ಎಲ್ಲ ದುಡ್ದು ಬಂದಾನಿ.
ಹಾ ಮಾಡ್ಯಾಳಪ್ಪ.
ಹ್ಞೂ ಆಯ್ತು ತಗೋರಿ, ಹೋಗಿ ತಗೋ ತಗೋರಿ.
ಹಾ ತಗೊಳ್ಳಿಯಪ್ಪ.
ಅಲ್ಲ ಮಾವರ
ಆ ಆ
ಏನ್ ಹಚ್ಚೈತಿವ ಇದಂತೀನಿ.
ಗಿಳಿ ಗಿಳಿ ಸಾಕಿರಂತ
ಹ್ಞೂನಪ್ಪ, ಲವ್ ಬರ್ಡ್ಸು ಅವು ಇವು ಒಂದು ನಾಲ್ಕೈದು ನಮ್ನಿ ಅದಾವ.
ಸಾಕಿರನ?
ಹಾ ಸಾಕೇನಪ್ಪ.
ನಮಗ್ ಲವ್ ಪಡಿಸ್ಕೊಡ್ರಲ್ಲ.
ಏ ಕೊಡೋಣಲ್ಲಪ್ಪ, ಯಾರು ಬೇಡ ಅಂತಾರ?
ಹಾಂ ಹ್ಞೂ ರೀ.
ಹ್ಞೂ ಕೊಡೋಣಪ್ಪ.
ಏ ತಗೋರಿ ಮಾವರ.
ಹಾಂ ತಗೊಳ್ಳಿಯಪ್ಪ.
ಹ್ಞೂ ರೀ.
ಹ್ಞೂ ಆ
ಅಲ್ಲ ಬಿಳಿ ಇಲಿ ಏನೋ ಸಾಕಿರಿ ಅಂತ ಕೇಳ್ಪಟ್ಟೆ,
ಇಲ್ಲಿನೂ ಅದಾವ ತಮ್ಮ.
ಅದಾವ್ರಿ?
ಹ್ಞೂ ಇಲ್ಲಿನೂ ಅದಾವಪ್ಪ, ಅವು ಅದಾವ, ಅವನು ಸಾಕೀನಿ.
ಹಾಂ ಹಾಂ ಅಡ್ಡಿಲ್ಲ, ಚಲೋ ಮಾಡಿ.
ಹ್ಞೂ ಹ್ಞೂ
ಹಾಂ ತಗೋರಿ ತಗೋರಿ, ಲೇಟ್ ಆಗೈತಿ.
ಹಾಂ ತಗೊಂಡ್ಲಿಯಪ್ಪ.
ಅಲ್ಲ ಮಾವಾರ ಆಮಿ ಏನೋ ಸಾಕಿರಿ ಅಂತ ಕೇಳ್ಪಟ್ಟೆ,
ಆ ಆ ಅವು ಅದಾವಪ್ಪ ಆಮಿ ಒಂದು ನಾಲ್ಕೈನ ಐದು ಅದಾವ ಅವು.
ಅದಾವಲ್ರಿ? ಐದು ಅದಾವ್ರಿ.
ಹ್ಞೂ ಅದಾವಪ್ಪ.
ತಿನ್ನಾಕರ ಬಿಡ ಮರೆ ನಮ್ಮ ಅಪ್ಪಾಜಿಗೆ.
ಏ ತಿನ್ನ ನಂಬರ ನಾ ಮಾಡಾಕತ್ತೀನಿ.
ಹಂಗ ಒಂದ್ರ ಮ್ಯಾಗ ಒಂದ್ ಒಂದ್ರ ಮ್ಯಾಗ ಒಂದ್ ಪ್ರಶ್ನೆ ಹಂಗ ಕೇಳೇ ಕೇಳ್ತಿದಿ. ಪಾಪ ಹಸ್ಗ ಬಂದತೆ ಅದ.
ಏ ಬಾಬಾ ಮರ ನಾ ಯೋಗಕ್ಷೇಮ ಕೇಳಿದ್ದೆ ತಪ್ಪಾತಲ್ರಿ ಮಾವರ.
ಏ ಇಲ್ಲಪ್ಪ.
ಅಪ್ಪಾಜಿ ತಿನ್ನ, ನೀ ಹಂಗ ಕೇಳತ್ತಾರ ತಗೋ, ತಿನ್ನ
ಏ ಬಿಡ್ರಿ, ನಾ ಕೇಳಕ್ ಹೋಗಲ್ಲ ನಾ ಮ್ಯಾಗಿಂದ.
ಹ್ಞೂನವ ತಿಂತೇನೆ ಅಪ್ಪ.
ತಿನ್ನ ತಿನ್ ತಿನ್ನ.
ಏ ಬಿಡ್ರಿಪ್ಪ, ನೀವು ನೀವು ಮಾಡ್ಕೊಂಡ ನಮ್ಗೇನು.
ಅಪ್ಪಾಜಿ ಇಲ್ಲಿ ಇಷ್ಟು ಸಣ್ಣ ಇದ್ವಲ್ಲ, ಮರಿ ಹಾಕ್ಯಾವ ಅವು?
ಹಾಂ ಮರಿ ಹಾಕ್ಯಾವ ಬೇ ಮಾರೇನಿ, ಸ್ವಲ್ಪ ದೊಡ್ಡವು ಆಗ್ಯಾವು.
ಹಾ ಹಾ
ಹ್ಞೂ ಚಲೋ ಆಗ್ಯಾವ ಬೇ.
ಹಾ ಚಲೋ ಆತ್ ಬಿಡು.
ಹ್ಞೂ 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 ಏ ದೊಡ್ಡ ಆಗ್ಯಾವ ಈಗ.
ನಾ ಬಂದಾಗ ಸಣ್ಣ ಇದ್ವು ಅವು. ಹಾ ಹಾ ಚಲೋ ಆತ್.
ಹ್ಞೂ ದೊಡ್ಡ ಆಗ್ಯಾವ ಎಲ್ಲ.
ಹ್ಮ್ ಹಾ ಹೌದಾ, ಹೇಳಿ ಬಂದಿದ್ದೆ ನಾನು.
ನಿಮ್ಮ ತಂಗಿ ಅದಾಳಲ್ಲ, ಎಲ್ಲ ಹಾಕಿದ ನೋಡಿ ಕೆಲಸ. ಅವ ಹೇಳಿ ಬಂದಿದ್ಯಾವ.
ಅವು ಮರಿ ಹಾಕಿದ್ರೆ ಹೇಳು ಅಂತಂದು ಹೇಳಿಲ್ಲಕ್ಕೆ.
ಹ್ಞೂ ಹ್ಞೂ ಹಾಂ ಹೇಳ್ತಾ ಹೇಳ್ತಾ.
ಹಾ
ಹ್ಞೂ
ತಿನ್ ತಿನ್ ಮಂಡಕ್ಕಿ ತಿನ್.
ಹಾಂ ಹಾಂ.
ಅಪ್ಪಾಜಿ ಆ ನಾಯಿ ಮರಿ ಇನ್ನೊಂದು ಇತ್ತಂದಿಲ್ಲ?
ನಾಯಿ ಮರಿ ಮತ್ತೆ ಒಂದು ಮೂರು ತಂದೇನ್ವೇ. ನೀ ಇದ್ದ ಒಂದೇ ಇತ್ತ, ಈಗ ಮತ್ತೊಂದು ಮೂರು ತಂದಿನಿ, ಒಟ್ಟ ಒಂದು ನಾಲ್ಕು ಆಗ್ಯಾವ ಬೇಗ.
ಹಾ ನಾಲ್ಕಾಗ್ಯಾವ.
ನಾಲ್ಕು ಆಗ್ಯಾವ ಬೇ.
ಅಯ್ಯೋ ಅವು ಅಷ್ಟು ಚೆನ್ನಾಗಿದಾವಲ್ಲ.
ಏ ಚಂದ ಅದಾವೆ, ಚಲೋ ಅದಾವು.
ಹಾ ನಮ್ಗೊಂದು ಕೊಡಪ್ಪಾಜಿ.
ಏ ಕೊಡ್ತೇನೆ ಬೇ, ಯಾರು ಬೇಡ ಅಂತಾರೆ? ಹಾಂ ಕೊಡ್ತೇನೆ ಅವ.
ಹ್ಮ್ ತಿನ್ ತಿನ್ ಮಂಡಕ್ಕಿ ತಿನ್.
ಹಾಂ ಬೇ. ಹಾಂ ಗಿಳಿ ಅದಾವ ಬೇ, ಅವು ಅದಾವು.
ಅಪ್ಪಾಜಿ ಆ ಗಿಳಿ ಇತ್ತಲ್ಲ, ಗಿಳಿನ ಐತೆ?
ಗಿಳಿನೂ ಸಾಕೀನಿ, ಪಾರಿವಾಳನೂ ಸಾಕೀನಿ ಅವ.
ಹಾ
ಅವೆಲ್ಲ ಅದಾವ, ಆರಾಮ್ ಅದಾವ ಅವು ಎಲ್ಲ ಅದಾವು. ಹ್ಞೂ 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 ಹಾಂ ಆಯ್ತು ಆಯ್ತು.
ಹಾ ಚಲೋ ಆತ್ ಬಿಡು. ತಿನ್ ಮಂಡಕ್ಕಿ ತಿನ್ನ.
ಹಾಂ
ಅಪ್ಪಾಜಿ ಆ ಹೂವಿನ ಗಿಡ ಐತಲ್ಲ, ಹೂ ಬಿಟ್ಟೈತೆ?
ಹೂವು.
ಬಿಟ್ಟಾವ ಬೇ, ಗಿಡನು ಮಾರಾಕತ್ತಿ ನಾವು.
ಮತ್ತ ಒಂದ್ ಹೂ ತಂದಿಲ್ಲ?
ಹೂವೇ ಎಲ್ಲಿ ಬೇ, ಬಿಸಿಲಾಗ ಬಾಡಿ ಹೋಗ್ತಾವಲ್ಲ, ಅದಕ್ಕೆ ತಂದಿಲ್ಲ ನಾನು.
ಹ್ಮ್, ಹೌದನ?
ಹ್ಮ್ ಹ್ಮ್ ಹಾ, ತಿಂತೇನೆ ಬೇ.
ಅನ್ಕೊಂಡೆ ನಾನು. ಮಂಡಕ್ಕಿ ತಿನ್. ಅಪ್ಪಾಜಿ, ಚಾ ಮಾಡ್ಕೊಂಡ್ ಬಂದೆ.
ಹಾ, ಮಾಡ್ಕೊಂಬಾರ್ಬೇವ.
ಚಾ ಕುಟಾಗಿ ತಿನ್ಬಿಡತ್.
ಹ್ಞೂ ಬೇ, ಹಾ ಮಾಡ್ಕೊಂಬಾರ್ದು.
ತಿನ್ ತಿನ್, ಮಂಡಕ್ಕಿ ತಿನ್.
ಹಾ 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 ಹಾ. ನೀ ಮೌರ, ನೀನು ಮಂಡಕ್ಕಿ ತಿನ್ನಾಕ ಕೊಡುವಲ್ಲಿ, ನೀನು ತಿನ್ನಾಕ ಕೊಡುವಲ್ರಿ.
ಏನತ್ತಪ್ಪಾಜಿ?
ಏ ಏನ ಪಾಪ ನಿಮ್ಮಪ್ಪ ಭಾಳ ಸಿಕ್ ಬಂದಾನ, ಮಂಡ್ಯಕ್ಕೆ ತಿನ್ನಕ್ ಕೊಡುವಲ್ಲ ವಲ್ಲ ಮಲ್ಲ.
ಅಯ್ಯ, ನಾನು ಬಾಳ ದಿನ ಆಯ್ತು ತವ್ರ ಮನಿಗ್ ಹೋಗಿಲ್ಲ ಅಂತ ಕೇಳಾಕತ್ತೇನಿ. ನೀ ಏನ್ ಮಾಡಿದಿ? ನೀನು ಇಷ್ಟ ಮಟ್ಟ ಬಿಟ್ಟೇನೆ?
ನಾನು ನಮ್ಮ ಮಾವ ಅಂತ ಕೇಳಿದ್ನೆ.
ನಾನು ನಮ್ಮಪ್ಪ ಅಂತ ಕೇಳ್ದೆ.
ಏ ಏನಾಗ ಕೇಳಿದ್ದೇನೆ ತಪ್ಪನ?
ಏನೀಗ ಬರೀ ಹಿಂಗ ನೋಡಿ, ಬರೀ ಇದ ಇದ ನೋಡಿ.
ಏ ಏನೀಗ ನಮ್ಮ ಮಾವನ ಯೋಗಕ್ಷೇಮ ಕೇಳಾಕತ್ತಿದ್ದೆ ನಾನು.
ಏನೀಗ ಏನು ಅದ್ನ ನಾ ಕೇಳಕ್ಕೆ ನೋಡು, ನಾ ಕೇಳಕಿನ, ನಾ ಕೇಳಕಿನ.
ಏ ಏನು ಮಾತಾಡ್ತೀನಿ ನೀನು?
ಏನ್ ನೀ ಏನ್ ಮಾತಾಡ್ತಿದ್ದಿ?
ಯಾವಾಗ ನೋಡಿದ್ರೆ ಹಂಗ ನೀನು.
ನೀನು ಹೋಗ್, ನಾನು ಹಂಗ ನಾ ಕೇಳಕ್ಕೆ ನೋಡು.
ಆಗ ನೀ ಮಾವುರ ನಿಮ್ಮಮ್ಮ ನೆಕ್ಕಿನ ಬೇಡ, ಇದು ಬೇಡ.
ಹಂಗ
ಅಂತಂದ್ರೆ ಜಗಳ ಕುಂದ್ರಿ ಇಬ್ರಾರ.
ಸಮಾಧಾನ ಅಂತ ಈಗ.
ಬಾರ ಮಂಡಕ್ಕೆ ತಿನ್ ಬಾ, ಹೋದ್ರ ಹೋಲ್ ಬಾವ, ಬಿಟ್ಟು ಹೋದ್ರ ಬಾರ ನೀನು.